Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಆಲೂ ಮೇಥಿ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ಮೆಂತ್ಯ ಸೊಪ್ಪಿದೊಂದು ಪ್ರಯೋಜನ ಆಲ್ರೆಡಿ ನಾನು ಸುಮಾರು ಸಲ ಹೇಳಿ ಆಯ್ತಲ್ಲ ಫ್ರೆಂಡ್ಸ್. ನಮ್ಮ ಆರೋಗ್ಯಕ್ಕೆ ಎಷ್ಟೋ ಒಳ್ಳೆಯದಾದ ಮೆಂತ್ಯ ಸೊಪ್ಪಿದ್ದೊಂದು ಆಗಾಗ ತಿಂತಾ ಇದ್ರೆ ಸಹ ಒಳ್ಳೇದಲ್ಲ. ಹಾಗೆ ಅದರದ್ದೊಂದು ಪಲ್ಯ ಮಾಡಿ ತೋರಿಸ್ತಾ ಇದ್ದೆ. ನಮಗೆ ಅನ್ನ ಕಾಯಿಲೆ, ಚಪಾತಿ, ಪೂರಿ ಯಾವುದಕ್ಕೆ ಸಹ ಲಾಯ್ಕ್ ಆಗ್ತದೆ ಫ್ರೆಂಡ್ಸ್. ಹಾಗೆ ಈಗ ಫಸ್ಟಿಗೆ ನೋಡಿ, ಮೆಂತ್ಯ ಸೊಪ್ಪು ಕತ್ತರಿಸಿ ಇಟ್ಕೊಂಡಿದ್ದೆ. ಒಂದೆರಡು ಬಟಾಟೆ ಸಹ ಹೋಳು ಮಾಡಿ ಇಟ್ಕೊಂಡಿದ್ದೆ. ಈಗ ಒಲೆ ಮೇಲೆ ಬಾಣಲ್ಲಿ ಇಟ್ಕೊಂಬ. ಫಸ್ಟಿಗೆ 2 ಟೇಬಲ್ ಚಮಚ ತುಪ್ಪ ಹಾಕೊಂಡಿದ್ದೆ ಫ್ರೆಂಡ್ಸ್. ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕೊಂಡೆ ಫ್ರೆಂಡ್ಸ್. 2 ಹಸಿಮೆಣಸು ಕತ್ತರಿಸಿದ ಹಾಕೊಂಡಿದ್ದೆ. ಒಂದೆರಡು ಅರ್ಧ ಕಪ್ ಫಸ್ಟ್ ನೀರುಳ್ಳಿ ಕತ್ತರಿಸ್ಕೊಂಡದನ್ನು ಹಾಕೊಂಡಿದ್ದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕತ್ತರಿಸಿದ ಮೆಂತ್ಯ ಸೊಪ್ಪು ಹಾಕೊಂಬ. ಒಂದೆರಡು ಮೂರು ನಿಮಿಷ ರೋಸ್ಟ್ ಮಾಡ್ಕೊಂಬ ಫ್ರೆಂಡ್ಸ್. ಒಂದು ಅರ್ಧ ಮೆಣಸು ಹಾಕೊಂಡು, ಹಸಿ ಮೆಣಸು ಹಾಕಿದ್ರಿಂದ ಚೂರೇ ಸಾಕು ಮೆಣಸು. ನೋಡಿ, ಒಂದು ಅರ್ಧ ಟೀ ಸ್ಪೂನ್ ಅಪ್ಪಷ್ಟು ಹಾಕೊಂಡೆ. ಒಂಚೂರು ಅರಿಶಿನ ಫ್ರೆಂಡ್ಸ್, ಒಂದೆರಡು ಟೇಬಲ್ ಸ್ಪೂನ್ ಸಾಕಷ್ಟು ಗಟ್ಟಿ ಮೊಸರು ಹಾಕೊಂತ ಇದ್ದೆ ಫ್ರೆಂಡ್ಸ್. ಮೊಸರು ಹಾಕೊಂಡ್ ಕೂಡಲೇ ಒಂದು ಕುದಿ ಬಂದ ಕೂಡಲೇ ನಾವು ಕತ್ತರಿಸ್ಕೊಂಡ ಪೊಟ್ಯಾಟೊ ಹಾಕೊಂಬ. 5ರಿಂದ ಒಂದು 7 ನಿಮಿಷ ಬೇಯಿಸ್ಕೊಂಬ, ಇದು ರೋಸ್ಟ್ ಮಾಡ್ಕೊಂಬ. ಒಂದೆರಡು ಟೇಬಲ್ ಸ್ಪೂನ್ ಫಸ್ಟು ಟೊಮೆಟೊ ಪಲ್ಪ್ ಹಾಕೊಂತ ಇದ್ದೆ. ಒಂಚೂರು ಕಾಲು ಟೀ ಸ್ಪೂನ್ ಫಸ್ಟು ಗರಂ ಮಸಾಲ, ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೂರೇ ಚೂರು ಕಾಲು ಟೀ ಸ್ಪೂನ್ ಅಷ್ಟು ಬೆಲ್ಲ ಹಾಕೊಂಡಿದ್ದೆ ಫ್ರೆಂಡ್ಸ್. ಅಲ್ಲಿ ಡ್ರೈ ಆಗಿದೆ, ಈಗ ಬೌಲ್ ಟ್ರಾನ್ಸ್ಫರ್ ಮಾಡುವ. ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಹಾಕೊಂಬ. ಎಷ್ಟೋ ರುಚಿಯಾದ ಪೊಟ್ಯಾಟೊ ಮೇಥಿ ಕರಿ ರೆಡಿಯಾಗಿದೆ. ಪುಲ್ಕಾಗೆಲ್ಲ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ನಮಗೆ ಊಟಕ್ಕೆ ಸಹ ಯೂಸ್ ಮಾಡ್ಬೋದು ಇದನ್ನು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.